ಪಕ್ಷೇತರ ಅಭ್ಯರ್ಥಿಯಾಗಿ ಸುಮಲತಾ ಅಂಬರೀಶ್ ಕಣಕ್ಕಿಳಿದ ನಂತರ ಏನೆಲ್ಲ ಆಗಿದೆ ಎನ್ನೋದು ನಿಮಗೂ ಗೊತ್ತಿರೋ ವಿಚಾರನೇ. ದರ್ಶನ್ ಮತ್ತು ಯಶ್ ಚುನಾವಣಾ ಫಲಿತಾಂಶದ ನಂತರ ಪಶ್ಚಾತ್ತಾಪ ಪಡಬೇಕಾಗತ್ತೆ, ಪ್ರಾಯಶ್ಚಿತ್ತವನ್ನ ಮಾಡಿಕೊಳ್ಳಬೇಕಾಗತ್ತೆ ಅಂತ ಕುಮಾರಸ್ವಾಮಿ ಎಚ್ಚರಿಕೆಯನ್ನ ನೀಡಿದ್ರು. ಇನ್ನು ಮಂಡ್ಯದಲ್ಲಿ ನಾನು ನಿರೀಕ್ಷಿಸಿದಷ್ಟು ಲೀಡ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಲದೇ ಇದ್ರೆ ರಾಜಕೀಯ ಸನ್ಯಾಸತ್ವ ತೆಗೆದುಕೊಳ್ತೀನಿ ಅಂತ ಸಚಿವ ಸಿಎಸ್ ಪುಟ್ಟರಾಜು ಶಪಥ ಮಾಡಿದ್ದಾರೆ. ಈ ಬಗ್ಗೆ ಯಶ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅವನಿ ಫೌಂಡೇಶನ್ನಿಂದ ವಿಶ್ವ ಭೂಮಿ ದಿನ ಪ್ರಯುಕ್ತ ನಡೆದ ಸಮಾರಂಭಕ್ಕೆ ಆಗಮಿಸಿದ ಯಶ್ ಮಂಡ್ಯ ಚುನಾವಣೆ ಬಗ್ಗೆ ಮಾತನಾಡಿದ್ದಾರೆ. ಚುನಾವಣಾ ಸಮಯದಲ್ಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಸೇರಿ ಯಾವುದೇ ಮುಖಂಡರ ಹೇಳಿಕೆಗಳಿಗೆಲ್ಲ ಪ್ರತಿಕ್ರಿಯೆ ಕೊಡೋದಿಲ್ಲ ಅಂತ ಹೇಳಿದ್ದ ಯಶ್, ನನ್ನನ್ನ ಟಾರ್ಗೆಟ್ ಮಾಡೋದು ಸುಲಭ ಅಲ್ಲ, ನಾವು ಜನಗಳ ಆಸ್ತಿ, ನಮ್ಮನ್ನ ಟಾರ್ಗೆಟ್ ಮಾಡುವವರು ಹುಷಾರಾಗಿ ಇರಬೇಕು ಅಷ್ಟೇ ಅಂತ ಟಾಂಗ್ ನೀಡಿದ್ದಾರೆ. ಮಂಡ್ಯದಲ್ಲಿ 80% ಮತದಾನ ಆಗಿದೆ, ಇದು ಒಳ್ಳೆಯ ಸಂಗತಿ. ಅಂಬರೀಷಣ್ಣ ಸುಮಮ್ಮನ ಮೇಲಿನ ಪ್ರೀತಿಯಿಂದ ನಾನು ಕೆಲಸ ಮಾಡಿದ್ದೀನಿ, ಇನ್ನು ರಿಸಲ್ಟ್ ಬರಬೇಕಷ್ಟೇ ಅಂತ ಹೇಳಿದ್ದಾರೆ. ನಿಖಿಲ್ ಗೆದ್ದರೆ ಇನ್ನು ಯಶ್, ದರ್ಶನ್ ಪ್ರಚಾರಕ್ಕೆ ಬರಬಾರದು ಎಂದು ಹೇಳಿದ ಶಿವರಾಮೇಗೌಡರಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಅವರ ಹೇಳಿಕೆಗಳಿಗೆಲ್ಲ ತಲೆ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ, ಒಂದಂತೂ ಸತ್ಯ, ಯಾರೇ ನನ್ನ ವಿಚಾರಕ್ಕೆ ಬಂದರೂ ಸುಮ್ಮನೆ ಇರೋದಿಲ್ಲ ಅಂತ ತಿಳಿಸಿದ್ದಾರೆ.